ಅಂತಕ್ಕಂಥದ್ದನ್ನ ಮಾಡಬೇಕು. ಇವತ್ತು ಸೋಮಶೇಖರ್ ಶಾಸಕರು ಬರ್ತಾರೆ, ನನ್ನ ಮರ್ಯಾದೆ ಕಳೆದ್ರಿ, ನನ್ನ ಮರ್ಯಾದೆ ಕಳಿಬೇಡಿ, ಯಾರು ಹೋಗ್ಬೇಡಿ, ಯಾರು ಹೋಗ್ಬೇಡಿ ಅಂತೇಳಿ ಯಾರನ್ನ ಕಳಿಸಿ ಚೇಲಾಗೋಳ ಕಳಿಸ್ಬಿಟ್ರೆ ಆಗೋಯ್ತದ? ಆಯ್ತು, ಮಾರ್ಚ್ ನನ್ನ ಮಗಂದು ಮದುವೆ ಮುಗಿದಾದ್ಮೇಲೆ ಪ್ರತಿ ಹಳ್ಳಿಗೂ ವಿಸಿಟ್ ಮಾಡ್ತೀನಿ. ಅದ್ಯಾವ ಗ್ರಾಮ ಪಂಚಾಯತಿ ಸದಸ್ಯ, ಅದ್ಯಾವನು ಶಾಸಕ ತಡೀತಾನೆ ನೋಡ್ತೀನಿ ನಾನು. ಯಾವತ್ತು ನಾನು ಈ ದ್ವೇಷದ ರಾಜಕಾರಣ ಇದುವರೆಗೂ ಮಾಡಲಿಲ್ಲ, ದ್ವೇಷದ ಭಾಷಣ ನಾನು ಯಾವತ್ತೂ ಕೂಡ ಮಾಡಲಿಲ್ಲ. ಅಧಿಕಾರಿಗಳೆಲ್ಲರನ್ನೂ ಕೂಡ ಇವತ್ತು 3-4 ಮೀಟಿಂಗ್ ನಾನೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇನೆ. ಬರೀ ಇದೊಂದೇ ಪಂಚಾಯತಿಯಲ್ಲಿ ಎಲ್ಲ ಪಂಚಾಯತಿಗೂ ಮಾಡಬೇಕು ಅಂತಕ್ಕಂಥದ್ದು. ಸರ್ಕಾರದಿಂದ ಅನುದಾನ ತರ್ತಕ್ಕಂಥ ಕೆಲಸ ಕೂಡ ಮಾಡ್ತೇವೆ. ಯಾರಿಗೆ ನೋವು ಆಗ್ತದೆ ಅವ್ರಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಕೂಡ ಮಾಡ್ಕೊ ಬರ್ತಾ ಇದ್ದೇವೆ. ಯಾರನ್ನು ಹೆಚ್ಚುಕಟ್ಟಿ ರಾಜಕಾರಣವನ್ನು ಕೂಡ ನಾನು ಮಾಡಲಿಲ್ಲ, ಮಾಡ್ತಕ್ಕಂಥ ಪ್ರಮೇಯನೂ ಕೂಡ ನನಗಿಲ್ಲ. ಅದೆಲ್ಲ ಯಾರ್ಯಾರು ಮಾಡ್ತಾರೆ ಅವ್ರವ್ರಿಗೆ ಆಗ್ತದೆ. ಇಲ್ಲಿಯ ಗ್ರಾಮ ಪಂಚಾಯತಿ ಸದಸ್ಯರು, ಸರ್ಕಾರಿ ಅಧಿಕಾರಿಗಳು, ಒಬ್ಬ ಶಾಸಕ ಬಂದವನಿ ಅಂತಂದ್ರೆ ಬರಲಿಲ್ಲ ಅಂತಂದ್ರೆ ನನ್ನ ಮಕ್ಕಳು ಯಾವ ಮಟ್ಟದಲ್ಲಿ ವಿರೋಧ ಮಾಡ್ತಾರೆ ಅಂತಕ್ಕಂಥದ್ದು ನೋಡಿ. ಆಯ್ತು, ನಿಮ್ ನಿಮ್ ತಾಕತ್ತಿದ್ರೆ ಎದುರುಗಡೆ ಬಂದು ವಿರೋಧ ಮಾಡಿ, ರಾಜಕಾರಣದಲ್ಲಿ ವಿರೋಧ ಮಾಡಿ. ಸರ್ಕಾರ ನಿಮ್ಮ ಹತ್ರ ಬಂದಂಥ ಸಮಯದಲ್ಲಿ ನೂರಾರು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ. ಉಮಾಶಂಕರ್ ಹೇಳಿದ್ರು, 10-12 ಜನ ಸಮಸ್ಯೆಗಳು ಹೇಳಿದ್ರು. ಆ ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ತಕ್ಕಂಥದ್ದಕ್ಕೆ ಮಾಡೋಣ. ಈ ಸೋಮಶೇಖರ್ನ ನೀವು ಯಾವ ಥರದಲ್ಲಿ ಎದುರಿಸ್ಲಿಕ್ಕೆ ಆಗೋದಿಲ್ಲ. ಈ ಕ್ಷೇತ್ರದಲ್ಲಿ ನಾನೇನು ದೌರ್ಜನ್ಯ ಮಾಡಲಿಲ್ಲ. ಈ ಕ್ಷೇತ್ರದಲ್ಲಿ ಇಲ್ಲೆಲ್ಲ ದೊಡ್ಡರಿದ್ದಾವು, 17-18 ಎಕರೆ ಬಡವರ ಜಮೀನು ತಗೊಂಡು ಕಬಳಿಸಿ ಜಮೀನು ಸರ್ವೆ ರೆವಿನ್ಯೂ ಸೈಟ್ ಮಾಡ್ತಾ ಇದ್ದೀರಲ್ಲ, ಅದ್ಯಾವುದು ಕೂಡ ನಾನು ಮಾಡೋದಿಲ್ಲ. ಕಂಡವ್ರ ಬೇಲಿಗೆ ನಾನು ಸೈಟ್ಗೆ ಬೇಲಿ ಹಾಕೋದಿಲ್ಲ. ಯಾರನ್ನೂ ಒಬ್ಬರಿಂದ ಒಬ್ಬರನ್ನ ಎತ್ಕಟ್ಟಿ ರಾಜಕಾರಣ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಮ್ಮ ತಂದೆ ತಾಯಿ ಪುಣ್ಯ ಈ ಕ್ಷೇತ್ರದಲ್ಲಿ ಇದ್ದಾರೆ. 4 ಸಾರಿ ಗೆಲ್ಲಿಸಿದ್ದೀರಿ. ಈ ಕ್ಷೇತ್ರದ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಒಂದೇ ಉದ್ದೇಶ. 17 ಗ್ರಾಮ ಪಂಚಾಯತಿನೂ ಕೂಡ 8 ಕಾರ್ಪೊರೇಷನ್ ಕೂಡ ಈ ಥರ ಜನಸ್ಪಂದನ ಮಾಡ್ತಕ್ಕಂಥದ್ದು, ಅಧಿಕಾರಿಗಳಿಗೆ ರಿಕ್ವೆಸ್ಟ್ ಮಾಡಿ ಏನೇನು ಕಾರ್ಯಕ್ರಮಗಳನ್ನು ಸರ್ಕಾರ ತಲುಪಿಸ್ಬೇಕೋ ಅದನ್ನು ತಲುಪಿಸ್ತಕ್ಕಂಥ ಕೆಲಸ ಕೂಡ ಪ್ರಾಮಾಣಿಕವಾಗಿ ಮಾಡ್ತಾನೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಇದು ಸರ್ಕಾರ ಕಾರ್ಯಕ್ರಮ ಆದ್ದರಿಂದ ಜಾಸ್ತಿ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಪಕ್ಷದ ಕಾರ್ಯಕ್ರಮ ಮಾಡ್ತಾನೆ, ಆ ಕಾರ್ಯಕ್ರಮದಲ್ಲಿ ಏನೆಲ್ಲ ಹೇಳಬೇಕೋ ಅದನ್ನು ಪ್ರಾಮಾಣಿಕವಾಗಿ ಹೇಳ್ತಕ್ಕಂಥ ಕೆಲಸ ಕೂಡ ಮಾಡ್ತಾನೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ ಜಲ್.